ಶಿಲ್ಪ, ಶಿಲ್ಪ, ಆ ಮನೆಗೆ ಯಾರು ಇಲ್ವೇನೆ? ಎಲ್ಲ ಸರಿಯಾಗಿ ನೋಡ್ಕೊಂಡಿದೀಯಾ? ಹಾ, ಏನಾದ್ರೂ ಸಿಗಾಕೊಂಡ್ರೆ ತಿರ್ಗಾ ಜೈಲಿಗೆ ಹೋಗ್ಬೇಕಾಗುತ್ತೆ. ಹ್ಮ್, ಹುಷಾರು. ಜೈಲಿಗೆ ನಾವ್ ಯಾಕೆ ಹೋಗೋಣ ಸೇಳಿ? ಅಯ್ಯೋ ಬಾ ಸುಮ್ಮನೆ. ಹಾ, ನಾನೆಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ನಾನು ಜೈಲಿಗೆ ಹೋಗಕ್ಕಾಗತ್ತಾ? ಯಾವುದೇ ಕಾರಣಕ್ಕೂ ಜೈಲಿಗೆ ಹೋಗಲ್ಲ ನಾನಂತೂ. ಬಾ ಸುಮ್ಮನೆ. ಅಂದ್ರೆ ನೀನು ಹೋಗಲ್ಲ ಅಂದ್ರೆ ನಾನು ಹೋಗ್ತೀನಿ ಅಂತನಾ ಅರ್ಥ? ಅಯ್ಯೋ, ನೀನು ಹೋಗಲ್ಲ, ನಾನು ಹೋಗಲ್ಲ, ಯಾರು ಹೋಗಲ್ಲ ಅಂತ ಅರ್ಥ. ಹಾ, ಆ, ನೀನ್ ಯಾಕೆ ಭಯ ಪಡ್ತೀಯ? ಆ ಮನೆಗೆ ಯಾರು ಇಲ್ಲ. ನನಗೆ ಆ ಮನೆ ಮುಂಚೆಯಿಂದನೂ ಗೊತ್ತು. ಅದು ನಮ್ಮ ನೆಂಟರು ಊರೇನೆ, ಯಾರು ಇಲ್ಲ. ನೆಂಟ್ರೂರ? ಅಯ್ಯೋ ರಾಮ, ಪರಿಚಯ ಇರೋರ್ ಮನೆಗೆ ಕಳ್ತನಕ್ಕೆ ಹೋಗೋದಾ? ಅಯ್ಯೋ, ನೆಂಟ್ರು ಅಂದ್ರೆ ಯಾರೋ ನಮ್ಮಪ್ಪಗೆ ಪರಿಚಯ ಇದ್ದರು ಅವರು, ಸಂಬಂಧಿಕರು ಅಂತ ಒಂದ್ಸಲಿ ಹೋಗಿದ್ದೆ ಅಷ್ಟೇ ನಮ್ಮ ಅಪ್ಪನ ಜೊತೆಗೆ. ಅವ್ರ ಮನೆ ಪಕ್ಕದಲ್ಲಿರೋರು. ಹ್ಞೂ, ಆ ಮನೆಯಲ್ಲಿ ದುಡ್ಡು ಒಡವೆ ಎಲ್ಲ ಮಸ್ತಾಗೈತೆ, ಹಳೆ ಮನೆ. ಹ್ಞೂ, ಅದಕ್ಕೆ ನೀನು ಕರ್ಕೊಂಡು ಹೋಗ್ತಾ ಇರೋದು. ಬಾ ಸುಮ್ಮನೆ, ನೀನು ಯಾಕೆ ಭಯ ಪಡ್ತೀಯ ಹೇಳು? ಹಾಂ, ನಾನಿದ್ದಂಗೆನೆ. ಇದೇನು ಶಿಲ್ಪ, ಕಳ್ತನಕ್ಕೆ ಇಷ್ಟೊಂದು ಧೈರ್ಯವಾಗಿ ಇಷ್ಟೊಂದು ನಗ್ನಗ್ತಾ ಹೋಗ್ತಾ ಇದೆಯಾ? ನಾನು ಯಾಕೋ ಆಲೆ ಇದನ್ನೆಲ್ಲ ಬಿಟ್ಟು ಸುಮ್ಮನಾಗಿದ್ದೆ, ನೀನೇ ಯಾಕೋ ಮತ್ತೆ ಅಗಲಾಗಲ ಕೆಣಕ್ತಾ ಇದೀಯಮ್ಮ. ಒಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು ಶಿಲ್ಪ. ಏನಾದರೂ ನೀನು ಸಿಗಾಕೊಂಡಲ್ಲ ಅವಾಗ ಹಂಗೆ ಸಿಗಾಕೊಂಡ್ರೆ? ಹಾಂ, ಹಂಗೇನು ಇಲ್ಲ. ಆ ಮನೆಗೆ ನಾಲ್ಕು ಜನ ಇದ್ದಾರೆ. ಗಂಡ, ಹೆಂಡತಿ, ಮಗ ಮತ್ತೆ ಮಗಳು. ಮಗಳು ದಾಲೆ ಮದುವೆ ಮಾಡಿಕೊಟ್ಟಿದ್ದಾರೆ. ಇನ್ನಿರೋದು ಮಗುಗೆ ಹೆಣ್ಣು ಹುಡುಕ್ತಾ ಇದ್ದಾರೆ. ಈಗ ಹೆಣ್ಣು ನೋಡಕ್ಕೆ ಎಲ್ಲೋ ಹೋಗವ್ರಂತೆ. ಅಲ್ಲೇ ಎಲ್ಲನ ಆ, ಬರಕ್ಕೆ ಯಾಕೋ ಗಾಡಿ ಪಾಡಿ ಸಿಕ್ಕಿಲ್ಲ ಅಂತ ಅಲ್ಲಿ ಯಾರೋ ಸಂಬಂಧಿಕರ ಮನೆಗೆ ಉಳ್ಕೊಂಡವ್ರು. ಇವತ್ತು ಯಾರು ಇರಲ್ಲ ಅವ್ರ ಮನೆಗೆ. ಹ್ಮ್ ಬಾ, ನಾನು ಎಲ್ಲ ತಿಳ್ಕೊಂಡಿದ್ದೀನಿ ಅಲೇನೆ. ಹೌದಾ? ಹೆಂಗ್ ತಿಳ್ಕೊಂಡಿದ್ಯಲ್ಲನ? ನೀನು ಹೋಗಲ್ಲೇ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದಿದ್ದ ಹೆಂಗೆ ಅವ್ರ ಮನೆಗೆ? ಅಯ್ಯೋ, ಮಾತಾಡ್ಸ್ಕೊಂಡು ಇಲ್ಲ, ಎಂತದು ಇಲ್ಲ. ಯಾರ ಕಡೆಯಿಂದನ ನಾನು ತಿಳ್ಕೊಂಡಿದ್ದು ಹಿಂಗೆ, ಆ, ಪರಿಚಯ ಇರೋ ಕಡೆಯಿಂದನ. ಹಾ, ಸುಮ್ಮನೆ ಬಾ ಹೇಳಿ, ನೀನು ಯಾಕೆ ಹೆದರ್ಕೊಂತೀಯ? ಅಲ್ಲ, ನೀನು ಎಷ್ಟು ಧೈರ್ಯವಂತೆ, ನಾನೇ ಇಷ್ಟೊಂದು ಧೈರ್ಯವಾಗಿರ್ಬೇಕಾದ್ರೆ ನೀನು ಆಲೆ ಅಭ್ಯಾಸ ಆಗಿರೋಳು, ನೀನು ಯಾಕೆ ಹಿಂಗೆ ಹೆದರ್ಕೊಂತ ಇದೆಯಾ? ಅಲ್ಲ, ನೀನ್ ಸಿಗಾಕೊಂಡಾಗ್ಲೇನೆ ನಾನು ಈ ಕಳ್ತನ ಗಿಳ್ತನ ಎಲ್ಲ ನಾ ಬಿಟ್ಬಿಡ್ಬೇಕು ಅಂತ ನಾ ಯೋಚನೆ ಮಾಡ್ತಿದ್ದೆ. ಏನೋ ಸಣ್ಣ ಪುಟ್ಟ ಹಿಂಗೆ ಯಾತನ ಹೊಲ್ದಾಗ ಗಿಲ್ದಾಗ ಯಾತನ ತಗೊಂಬಂದು ಹೆಂಗೋ ದುಡ್ಡು ಮಾಡ್ಕೊಂತಿದ್ದಷ್ಟೇ. ಈಗ ಮನೆಗೆ ಕಣ್ಣ ಹಾಕಕ್ ಹೋಗ್ಬೇಕು ಅಂದ್ರೆ ನನಗೆ ಯಾಕೋ ಬೇಡ ಅಂತ ಅನ್ಸುತ್ತೆ. ನೀನ್ ನೋಡಿದ್ರೆ ಇಷ್ಟೊಂದು ಧೈರ್ಯವಾಗಿ ಕರಿತಾ ಇದ್ಯಾ. ಹ್ಞೂ, ಸುಮ್ಮನೆ ಬಾ, ನಿನಗೆ ಅಭ್ಯಾಸ ಆಗಿರೋಳ್ಗೆ ಆ ಕೆಲಸನ ಬಿಡಬಾರ್ದು. ಹಾ, ಆಯ್ತು ನಡಿಯಮ್ಮ. ನೀನೇ ಇಷ್ಟೊಂದು ಧೈರ್ಯವಾಗಿರ್ಬೇಕಾದ್ರೆ ನಾನು ಯಾಕೆ ಹೆದರ್ಕೊಂಬ್ಲಿ ಹೇಳು? ಹಾ, ಹ್ಮ್ ನಡಿ, ಅದೇನಾಗುತ್ತೋ ಹಾಗೆ ಬಿಡ್ಲಿ. ಇದು ಇದು ನಮ್ಮ ಸೇಳಿ ಅಂದ್ರೆ. ಹ್ಮ್ ಬಾ ಹೋಗೋಣ. ಇದೇ ಮನೆ ನೋಡು ಸೇಳಿ, ನಾವು ಕಳ್ತನ ಮಾಡ್ಬೇಕಾಗಿರೋದು. ಈ ಮನೆನ ಯಾರು ಇಲ್ವಾ ಇಲ್ಲಿ? ಹಾ, ಅಯ್ಯೋ, ಯಾರು ಇಲ್ಲ, ಸುಮ್ಮನೆ ಬಾ. ಹಾ, ನಡಿ ಒಳಗೆ. ಏ, ಇಲ್ಲ, ನೀನೇ ಮುಂದೆ ಹೋಗು. ಅಯ್ಯೋ, ತಪ್ಪಿಸ್ಕೊಂಬಕ್ಕೆ ಇನ್ನೂ ಒಂದು ಬಾಗ್ಲೈತೆ ಆ ಕಡೆಗೆ, ನಡಿ. ಹ್ಮ್ ಹೌದಾ? ಸರಿ ಸರಿ ಆಯ್ತು.
ನಡಿ ನಡಿ ಒಳಿಕೆ, ನಾನು ಎಲ್ಲ ನೋಡ್ಕೊಂಡು ಬರ್ತೀನಿ, ನೀನ್ ನಡಿ ಒಳಿಕೆ. ಬಾರೆ, ಇಬ್ರು ಒಂದೇ ಸಲ ಹೋಗೋಣ. ಅಯ್ಯೋ ನೀನ್ ನಡಿ ಒಳಗೆ ಹೇಳ್ತೀನಿ. ನಾನು ಸುತ್ತ ಯಾರಾದ್ರೂ ಇದಾರ ಇಲ್ವಾ ಅಂತೇಳಿ ನೋಡ್ಕೊಂಡು ಬರ್ತೀನಿ. ನಡಿ ನಡಿ ಜಲ್ದಿ. ಸರಿ ಸರಿ ಆಯ್ತು ಬಾ. ಆಗ್ಲೂ ಹಾಕಿರಂಗಿದಾರಲ್ಲಿ. ಅಯ್ಯೋ ಯಾವುದೋ ಒಂದು ಸಣ್ಣ ಪಾಪು ಏನೋ ಐತಿ, ಸಣ್ಣ ಹುಡುಗ. ಆ ಹುಡುಗಗೆ ಎತ್ತರ ಆಗಲ್ಲ, ಅದು ಬೋಲ್ಟ್ ಹಾಕಂದಂಗೆ ಹಂಗೆ ಮನೆ ಕಮ್ಮತ್ತಂತೆ. ನಾನೆಲ್ಲ ವಿಚಾರಿಸಿದ್ದೀನಿ. ಹೋಗು ನೀನು, ತಳ್ಕೊಂಡು ಹೋಗು, ಬಾಗ್ಲು ಬೋಲ್ಟ್ ಏನು ಹಾಕಿರಲ್ಲ. ಹೌದಾ, ಸರಿ ತಳ್ಳಿ ನೋಡ್ತೀನಿ ಇರೋದಲ್ಲಿ. ತಳ್ದೆ ಕಣೆ, ಬೋಲ್ಟ್ ಹಾಕಿರಂಗೆ ಕಾಣಲ್ಲ. ಹ್ಞೂ ಬಾ ಹೋಗೋಣ. ಹ್ಞೂ ನಡಿ ನಡಿ, ನೀನು ಒಳಗೆ ನಡಿ, ಹಂಗೆ ತಗ ಎಲ್ಲನ ಬರ್ತೀನಿ ನಾನು. ಯಾರು ಇಲ್ಲ, ನಾನು ಸ್ವಲ್ಪ ದೂರನೇ ನಿಂತ್ಕೊಂಬನ, ನೋಡೋಣ ಯಾರಾದ್ರೂ ಎಚ್ಚರ ಹಾಕಿ ಅವಳನ್ನ ಹಿಡ್ಕೊಂತಾರ ಅಂತ.
ಏಯ್ ಯಾವಳಮ್ಮ ನೀನು ಈಟತ್ತ ಮನೆಗೆ ನುಗ್ಗಿದ್ಯಲ್ಲ? ಹಾ, ನಾವು ಸೆಕೆ ಅಂತ ಹೇಳಿ ಬಾಗ್ಲನ್ನು ಸುಮ್ ಸುಮ್ಮನೆ ಹಿಂಗೆ ಮುಂದಕ್ಕೆ ಬಿಡ್ಕೊಂಡು ಮನೆ ಕಂಡಿದ್ರೆ ಹಾ ಏನಿದು? ಹಿಡ್ಕಳ ಯಾವಳ ಇವಳು ಕಳ್ಳಿ ಇದ್ದಂಗಿದ್ದಾಳೆ, ಯಾರು ಇಲ್ಲ ಅನ್ಕೊಂಡು ಬಂದೇವಳ ಹೆಂಗೋ?
ಹಾ ಸಿಗಾಕೊಂಡು ಅನ್ಸುತ್ತೆ ಹೇಳಿ, ಯಾರೋ ಬಾಯಿ ಮಾಡ್ತಾ ಇದಾರೆ. ಹ್ಮ್ ಹಂಗೆ ಸಿಗಾಕಂಬ್ಲಿ, ನಾನು ತಪ್ಪಿಸ್ಕೊಂಡು ಹೋಗ್ತೀನಿ.
ಯಾರಮ್ಮ ನೀನು ನಮ್ಮಂತಕ್ಕೆ ಯಾಕೆ ಬಂದಿದ್ಯಾ? ಹಾ ಈಟತ್ನಾಗ?
ಅಣ್ಣ ಅದು ನಾನು ಪಕ್ಕದೂರವಳು, ಅದು ನನಗೆ ಇಲ್ಲೇ ಎಲ್ಲೋ ಹೋಗಿದ್ದೆ, ನಡ್ಕೊಂಡು ಹೋಗ್ತಿದ್ದೆ ನಮ್ಮೂರಿಗೆ, ಬಾಯಿ ಹಸಿತ್ತು ನೀರು ಕೇಳೋಣ ಅಂತ ಬಂದೆ.
ಮತ್ತೆ ನೀರ್ ಕೇಳ್ ಕುಡ್ದ?
ಇಲ್ಲ, ನಮ್ಮ ಮನೆಗೆ ಯಾರು ಇಲ್ವೇನೋ, ಕೂಗುದು ಯಾರು ಎದ್ದಾಳಿಲ್ಲ, ಅದಕ್ಕೆ ವಾಪಸ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ.
ಏ, ಕಳ್ಳಿ ನಮ್ಮನೆಗೆ ಬಂದು ಸರಿಯಾಗಿ ಸಿಕ್ಕಾಕೊಂಡಿದ್ಯಾ? ಹಾ ಏನದು ಗಲಾಟಿ, ಏನೋ ಬಾಯ್ ಮಾಡ್ತಾ ಇದಾರಲ್ಲ ನಮ್ಮ ಅಪ್ಪಯ್ಯ. ಹಾ
ಅಯ್ಯಯ್ಯೋ ಇದೇನಪ್ಪ ಇದು, ಈ ಅಣ್ಣ ಬಂದ, ನಾನು ಬೇರೆ ಸಿಗಾಕೊಂಡೆ, ನಾನು ಇಲ್ಲಿಂದ ಹೋಗೋದೇ ಒಳ್ಳೇದು. ನಾನು ಹೋಗ್ತೀನಣ್ಣ, ನನಗೆ ನೀರು ಬೇಡ ಏನು ಬೇಡ, ನಾನು ಹೋಗ್ತೀನಿ.
ಎಲ್ಲಿಗೆ ಹೋಗ್ತೀಯಮ್ಮ, ಎಲ್ಲಿಗೆ ಹೋಗ್ತೀಯಾ? ಏನು ಗಾಬರಿ ಆಗಿದ್ಯಾ ಯಾಕನ? ಹಾ ಸುಮ್ಮನೆ ನಿಂತ್ಕೊ ಒಂದ್ ಸ್ವಲ್ಪ ಹೊತ್ತು. ಹಾ ಒಳಗಲ್ಲಿ ಏನ್ ನಡೀತೈತೆ ಅಂತ ಹೇಳಿ ಆಮೇಲೆ ನಿನ್ನ ಬಿಟ್ಟು ಕಳಿಸ್ತೀನಿ. ಹಾ ಹಿಂಗೇನೆ ನೀರ್ ಕೇಳಕ್ಕೆ ಅದ್ ಕೇಳಕ್ಕೆ ಅಂತೇಳಿ ಕಳ್ತನ ಆಗ್ತೈತೆ ನಮ್ಮೂರಾಗಿ. ಹಾ
ಅಯ್ಯೋ ಅಣ್ಣ ಬಿಟ್ಬಿಡೋಣ ಬಿಟ್ಬಿಡೋಣ, ನಾವು ಊರಿಗೆ ಹೋಗ್ತೀವಿ. ಅಯ್ಯಯ್ಯೋ
ನಡಿಯೇ ನಡಿ. ಯಪ್ಪ ಯಾರಪ್ಪ ಅದು? ಯಾರೋ ಗೊತ್ತಿಲ್ಲ ಕಣೋ, ನಾನು ಮನೆ ಕಂಡಿದ್ದೀನಿ. ಇದ್ಕಿದಂಗೆ ಬಾಗ್ಲೂ ಬೋಲ್ಟು ಹಾಕಿಲ್ಲ ಏನಿಲ್ಲ, ಸೊಳ್ಳೆ ಸೆಕೆ ಆಗದಲ್ವಾ, ಅದಕ್ಕೆ ಒಂದಿಟ್ಟು ಬಾಗ್ಲು ತೆಗೇನಂತ ಹಂಗೆ ಮನೆ ಕಂಡಿದ್ದೆ. ಇವಳು ನುಗ್ತಾ ಇದ್ದಾಳೆ ಗೂಳಿ ನುಗ್ದಂಗೆ. ನಾನು ಇದ್ಯಾರಪ್ಪ ಹಿಂಗ್ ಬರ್ತಾರಲ್ಲ ನಮ್ಮನೆ ಒಳಕಂತ ಹೇಳಿ ಲೈಟ್ ಹಾಕಿ ನೋಡಿದ್ರೆ ಇವಳು ಕಳ್ಳಿ. ಹಾ ಇಲ್ಲೂ ಹೊರಗೆ ಇವಳು ನಿಂತ್ಕೊಂಡು ನೋಡ್ತಾ ಇದ್ಲು ಕಣಪ್ಪ. ಇವಳುನು ಇವಳುನು ಕಳ್ರೆ ಇರ್ಬೇಕು, ಇಬ್ರು ಮಾತಾಡ್ಕೊಂಡು ಬಂದಿರ್ಬೇಕು. ಇವಳಾಲೇನೆ ಹೋಗಕ್ ನೋಡ್ತಾ ಇದ್ಲು. ನಾನು ಹೆಂಗ ಅವಾಗ್ಲೇ ಬಂದೆ, ಹೊಲ್ತಕ್ ಹೋಗಿ ನೀರಿಕ್ಕಿ ಬಂದ್ಬಿಟ್ಟೆ. ಬತ್ತಿದಂಗೆನೆ ಇವಳಾಲೇನೆ ಓಡೋಗಕ್ ನೋಡ್ತಾ ಇದ್ದಾಳೆ. ನಾನು ಎಳ್ಕೊಂಬಂದೆ ನೋಡು. ಹಾ ಏಯ್ ನೀವಿಬ್ರು ಒಂದೇ ಗ್ಯಾಂಗ್ನಾರ, ಇಬ್ರು ಕಳ್ರೆ ತಾನೇ? ಹಾ
ಅಣ್ಣ ನಾನು ಕಳ್ಳಿ ಅಲ್ಲ, ಅವಳು ಕಳ್ಳಿ ಆಗಿರ್ಬೋದು. ಕಳ್ಳಿ ಆಗಿದ್ರೆ ನಾನು ಯಾಕೆ ಇಲ್ಲಿ ಹೊರಗೆ ನಿಂತ್ಕೊಂಡು ನೀರ್ ಕೊಡ್ರಿ ಅಂತ ಯಾಕೆ ಕೇಳ್ತಿದ್ದೆ ಇವಳು? ಅವಳು ಕಳ್ಳಿ, ಅವಳು ಮನೆ ಒಳಗೆ ಚಿನ್ನ ಬೆಳ್ಳಿ ಕದಿಯಕ್ ಹೋಗವಳೆ. ನಾನು ಅಂತವಳಲ್ಲ. ನಾನು ಕಳ್ಳಿ ಆಗಿದ್ರೆ ನಾನು ಯಾಕೆ ಇಲ್ಲಿ ಬಾಗ್ಲಾಗ ನಿಂತ್ಕೊಂತಿದ್ದೆ? ನಾನು ಒಳಗೆ ಹೋಗ್ತಿದ್ದೆ ತಾನೆ. ಅವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ನಾನು ಇಲ್ಲೇ ಪಕ್ಕದೂರಳು, ನೀರ್ ಕುಡಿಯೋಣ ಅಂತ ಬಂದೆ. ಅವಳನ್ನ ಬೇಕಂದ್ರೆ ನೀವು ಹಿಡ್ಕೊಳ್ರಿ, ನಾನೇನು ಏನು ನುಗ್ಗೆ ಇಲ್ಲ, ಮನೆಗೆ ನುಗ್ಗಿಲ್ಲ, ಏನು ಮುಟ್ಟುನೂ ಇಲ್ಲ, ನಿಮ್ಮ ಮನೆ ಬಾಗ್ಲಕ್ಕೂ ಹೋಗಿಲ್ಲ, ದೂರನೇ ನಿಂತ್ಕೊಂಡಿದ್ದೀನಿ. ನೀನೇ ಅಣ್ಣ ನೀನು, ಅವಳನ್ನ ಬೇಕಾದ್ರೆ ಇಟ್ಕೊಳ್ಳಿ, ಅವಳು ಕಳ್ಳಿ, ಅವಳು ಅದಕ್ಕೇನೆ ನುಗ್ಗಿದ್ದಾಳೆ.
ಆ ಇದೇನಪ್ಪ ಇದು, ಈ ಶಿಲ್ಪಿ ಹಿಂಗೆ ಹೇಳ್ತಾ ಇದ್ದಾಳೆ, ಈ ಮನೆಗೆ ಯಾರು ಇಲ್ಲ, ಕಳ್ತನ ಮಾಡೋಣ ಬಾ ಅಂತೇಳಿ ಕರ್ಕೊಂಬಂದ್ಲು. ಇಲ್ಲಿ ನೋಡಿದ್ರೆ ಈ ಅಪ್ಪ ಇದ್ದಾನೆ ಈ ಅಜ್ಜ, ಅಲ್ಲಿ ನೋಡಿದ್ರೆ ಅಣ್ಣ ಬಂದವನೇ. ಇದೇನಿದು, ನಾನು ಸಿಗಾಕ್ಸ್ಬೇಕು ಅಂತಾನೆ ಏನಾದ್ರೂ ಸುಳ್ಳು ಸುಳ್ಳು ಹೇಳಿ ಕರ್ಕೊಂಬಂದ್ಲ ಅಥವಾ ಏನಿದು? ಶಿಲ್ಪ ಏನೇ ಇದು ಹಿಂಗೆ ಹೇಳ್ತಾ ಇದ್ಯಾ? ಏಯ್ ಯಾರು ನೀನು? ನನ್ನ ಹೆಸರು ಶಿಲ್ಪನೇ ಅಲ್ಲ, ನನ್ನ ಹೆಸರು ಲಕ್ಷ್ಮಿ ಗೊತ್ತಾ? ಇವಳು ಯಾರು ಅಂತಾನೂ ಗೊತ್ತಿಲ್ಲ ಅಣ್ಣ. ಇವಳ ಪೊಲೀಸ್ ಕಿಟ್ಕೊಡ್ರಿ, ಕಳ್ತನ ಮಾಡಕ್ಕೆ ನುಗ್ಗಿದಾಳೆ ನೋಡ್ರಿ, ಯಾರು ಇಲ್ಲ, ಬಾಗ್ಲ ಹಾಕಿಲ್ಲ, ಬೋಲ್ಟ್ ಹಾಕಿಲ್ಲ ಅಂತಾನ. ಹಾ ನನಗೂ ಇವಳಿಗೂ ಯಾವ ಸಂಬಂಧನೂ ಇಲ್ಲ.
ಆ ಇವಳು ಯಾರು ಅಂತ ಗೊತ್ತಿಲ್ವಾ? ಮತ್ತೆ ನಿನ್ನ ಹೆಸರು ಕರಿತಾ ಇದ್ದಾಳೆ, ನಿನ್ನ ಹೆಸರು ಶಿಲ್ಪನಾ? ಶಿಲ್ಪ ಅಲ್ವಾ?
ಅಯ್ಯೋ ಅಣ್ಣ, ನಾನು ಇಲ್ಲೇ ಎಲ್ಲ ಹೋಗಿದ್ದೆ, ತಡ ಆಯ್ತು ಊರಿಗೆ ಹೋಗೋದು, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೆ. ಇಲ್ಲೇ ಎಲ್ಲಾದ್ರೂ ನೀರು ಕುಡ್ದೋಗೋಣ ಅಂತ ಬಂದೆ ಅಷ್ಟೇನೆ.
ಇಷ್ಟೊತ್ತಲ್ಲಿ ಒಂಟಿ ಹೆಣ್ಣು ನೀನ್ ಹೆಂಗಮ್ಮ ನಡ್ಕೊಂಡು ಹೋಗ್ತೀಯಾ? ಹಾ, ಭಯ ಆಗಲ್ವಾ ನಿನ್ಗೆ?
ಭಯ ಆಗುತ್ತಣ್ಣ, ಏನ್ ಮಾಡೋದು? ನಮ್ಮ ಮನೆಯವ್ರು ಬೇರೆ ಬತ್ತೀನಿ ಅರ್ಧ ದಾರಿಗೆ, ನೀನು ಹಂಗೆ ಬರ್ತಾ ಇರು ಅಂತ ಹೇಳಿದ್ದಾರೆ, ಅದಕ್ಕೆ ಆ ಧೈರ್ಯದ ಮೇಲೆ ಹೋಗ್ತಾ ಇದ್ದೀನಿ.
ಅಂದ್ರೆ ನಿನಗೂ ಇವಳಿಗೂ ಯಾವ ಸಂಬಂಧನೂ ಇಲ್ವಾ? ಗೊತ್ತಿಲ್ವಾ ನೀವಿಬ್ರು?
ಇಲ್ಲ ಅಣ್ಣ, ಖಂಡಿತ ಗೊತ್ತಿಲ್ಲ. ನಾನು ನಾನು ಯಾರೋ ಬಾಗ್ಲು ತೆಗ್ದಂಗಾಯ್ತಲ್ಲ, ಮನೆಯವರೇ ಇರ್ಬೇಕೇನೋ ಅಂತ ಅನ್ಕೊಂಡೆ, ಅದಕ್ಕೆ ಹೆಂಗು ಎದ್ದಿದಾರಲ್ಲ ನೀರ್ ಕೇಳೋಣ ಅಂತ ಬಂದೆ. ಇಲ್ಲಾಂದ್ರೆ ನಾನು ಕೇಳ್ತಾನೆ ಇರಲಿಲ್ಲ, ಇವಳು ನಿಮ್ಮ ಮನೆಯವರೇ ಇರ್ಬೇಕೇನೋ ಅಂತ ತಿಳ್ಕೊಂಡಿದ್ದೆ. ಇಲ್ಲ ಇಲ್ಲ, ಅವಳು ಸುಳ್ಳು ಹೇಳ್ತಾ ಇದ್ದಾಳೆ. ಅವಳು ನಾನು ಒಂದೇ ಮನೆ, ಒಬ್ನೇ ಗಂಡ ನಮ್ಮಿಬ್ರಿಗೂ, ಅವಳೇನೆ. ಈ ಮನೆಗೆ ಯಾರು ಇಲ್ಲ, ಯಾರೋ ಗಂಡು ನೋಡಕ್ ಹೋಗ್ಯಾರ, ಈ ಮನೆಗೆ ನಾಲ್ಕು ಜನ ಇದ್ದಾರೆ ಅಂತ ಹೇಳಿ ಕರ್ಕೊಂಬಂದಾಳು ಅವಳೇನೆ. ಹ್ಮ್, ಅವಳ ಮಾತು ನಂಬೇಡ್ರಿ. ಏಯ್ ಮುಚ್ಚೆ ಬಾಯಿ, ಯಾವಳೆ ನೀನು? ನೀನ್ ಯಾವಳಂತಾನೆ ನನ್ ನಮಗೆ ಗೊತ್ತಿಲ್ಲ. ಇಲ್ಲಿ ಯಾರ ಮನೆಗೂ ಕಳ್ತನ ಮಾಡಕ್ ಬಂದ್ಬಿಟ್ಟು ನನ್ನ ಸಿಗಾಕ್ಸಕ್ ನೋಡ್ತಾ ಇದ್ಯಾ? ನಾನು ಹೋಗ್ತೀನಿ. ಹಾ, ಅವಳನ್ನ ಜೈಲಿಗೆ ಹಾಕ್ರಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು. ಅಣ್ಣ, ನನಗೂ ಅವಳಿಗೆ ಯಾವ ಸಂಬಂಧ ಇಲ್ಲ, ನನ್ನ ಗಂಡ ಬರ್ತಿರ್ತಾರೆ, ನಾನು ಹೋಗ್ಬೇಕು, ಇಲ್ಲ ಅಂದ್ರೆ ಅವರು ಎತ್ಲಾಗ ಹೋದ್ಲು ಅಂತ ಹೇಳಿ ಪರದಾಡ್ತಾರೆ, ನಾನು ಹೋಗ್ತೀನಿ.
ಏಯ್, ಎಲ್ಲಿಗೆ ಹೋಗ್ತಾ ಇದೀಯಾ? ಏನು ಸಿಗಾಕೊಂಡ ತಕ್ಷಣ ನಾಟಕ ಮಾಡ್ತಾ ಇದ್ದೀರಾ? ಅವಳು ನೋಡಿರೆ ಒಬ್ಬನ್ನೇ ಮದ್ವೆ ಆಗಿದ್ದೀವಿ ನಾವಿಬ್ರು ಅಂತ ಹೇಳ್ತಾ ಇದ್ದಾಳೆ, ನೀನ್ ನೋಡಿರೆ ಅವಳು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದೀಯಾ? ಹಾ, ನೀವಿಬ್ರು ಒಬ್ಬನ್ನೇ ಮದ್ವೆ ಆಗಿದ್ದೀರಂತೆ, ಹಾ, ಒಂದೇ ಮನೆಗಿದ್ದೀರಂತೆ. ಅವಳು ಹೇಳ್ತಾ ಇದ್ದಾಳೆ ನಮ್ಮ ಮನೆಗೆ ಎಲ್ಲ ಕಳ್ತನ ಮಾಡಕ್ ಕರ್ಕೊಂಡು ಹೋಗೋಣ ಅಂತ ಹೇಳಿ ನೀನೇ ಕರ್ಕೊಂಡ್ ಬಂದಿದ್ಯಾ ಅಂತ ಅವಳು ಹೇಳ್ತಾ ಇದ್ದಾಳೆ. ನೀನ್ ನೋಡಿದ್ರೆ ಅವಳು ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದೀಯಾ. ಇಬ್ರು ನಾಟಕ ಮಾಡ್ತಾ ಇದ್ದೀರಾ, ಇಬ್ರನ್ನು ಬಿಡಲ್ಲ. ಎಲ್ಲಿಗೋದ್ರು ನಿನ್ ಗಂಡ ಯಾವನವನು ಬರ್ಲಿ ಅವನನು, ಹಾ ಗೊತ್ತಾಗುತ್ತೆ ಈಗ.
ಅಯ್ಯೋ ದೇವ್ರೇ, ಈ ಸೇಳಿನ ಸಿಗಾಕನಂತ ಒಳಗೆ ಕಳ್ಸಿದ್ರೆ ಇವನೇ ಅವನ ಇಲ್ಲಿಂದ ಬಂದು ನನ್ನ ಹಿಡ್ಕೊಂಡ್ಬಿಟ್ನಲ್ಲಪ್ಪ. ಅಯ್ಯಯ್ಯೋ, ಇದೇನಿದು? ಯಪ್ಪ ಯಾರು?
ಏನಮ್ಮ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಹಾ, ಅಲ್ಲ ಈ ಮನೆಗೆ ನಾಲ್ಕು ದಿನ ಇರೋದು ನಿನಗೆ ಹೆಂಗ್ ಗೊತ್ತು? ಹಾ, ಅವನು ನನ್ನ ಮಗ, ನಾನು ಇನ್ನೊಬ್ಬ ಮಗನ ಹತ್ರ ಇದ್ದೆ. ಏನನ್ನ ನೀರಿಗೆ ಹೋಗ್ತೀನಿ, ಇಲ್ಲೇ ಮನೆ ಕಳಪ ಅಂದಿದ್ಕೆ ನಾನು ಇಲ್ಲೇ ಮನೆ ಕಂಡಿದ್ದೆ. ಹಾ, ನಾವು ಈ ಮನೆಗೆ ನಾಲ್ಕು ಜನ ಇದ್ದೀವಿ ಅನ್ನೋದು ನಿನಗೆ ಹೆಂಗ್ ಗೊತ್ತಮ್ಮ? ಹಾ,
ಅಷ್ಟೇ ಅಲ್ಲಣ್ಣ, ನಿಮ್ಮ ಮಗಳಿಗೆ ಮದುವೆ ಮಾಡಿದಿರಂತೆ, ಮಗುಗೆ ಗಂಡು ಹುಡುಕ್ತಾ ಇದ್ದೀರಂತೆ. ಹಾ, ಇದು ನಿಜನಾ?
ಹೌದು, ಇದೆಲ್ಲ ನಿಜನೇ.
ಅವಳೆ ಅದನ್ನೆಲ್ಲ ಹೇಳಿ ನನ್ನ ಇಲ್ಲಿ ಕರ್ಕೊಂಬಂದಿದ್ದು. ಇವರು ಗಂಡು ನೋಡಕ್ಕಲ್ಲ ಹೆಣ್ಣು ನೋಡಕ್ ಹೋಗ್ಯವ್ರೆ ಯಾವ್ದೋ ಊರಿಗೆ.
ಅಲ್ಲಿ ಅಲ್ಲೇ ಇದಾರಂತೆ, ಬಂದಿಲ್ಲ ಈ ಮನೆಗೆ ಅಂತೇಳಿ ಇವಳೇ ಕರ್ಕೊಂಬಂದಿದ್ದು. ಈ ಮನೆಗೆ ಒಡವೆ ದುಡ್ಡು ಎಲ್ಲ ಮಸ್ತಾಗೈತೆ ಅಂತೇಳಿ ನನ್ನೇ ಒಳಗ್ ಕಳಿಸ್ಬಿಟ್ಟು ಇವಳು ತಪ್ಪಿಸ್ಕೊಂಬಕ್ ನೋಡ್ತಾ ಇದ್ದಾಳೆ. ಹ್ಮ್, ಬಿಡ್ಬೇಡ್ರಿ ಇವಳನ್ನ. ಏ, ಯಾಕೆ ಹಿಂಗ್ ಮಾಡ್ತಾ ಇದೀಯಾ? ನೀನ್ ಯಾವಳು ಅಂತಾನೆ ನನಗೆ ಗೊತ್ತಿಲ್ಲ. ಇವ್ರ ಮನೆಗೆ ನಾಲ್ಕು ಜನ ಇದಾರೆ ಅಂತ ನೀನ್ ಎಲ್ಲ ತಿಳ್ಕೊಂಡ್ ಬಂದು ನನ್ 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 ಸಿಗಾಕ್ತಾ ಇದೀಯ. ನನಗೆ ಗೊತ್ತೇ ಇಲ್ಲ, ನಾನು ಅದನ್ನ ಹೇಳೇ ಇಲ್ಲ ಯಾರ್ದಾಗುನು. ನನಗೇನ್ ಗೊತ್ತು, ನಾನು ಇವ್ರು ನೋಡೇ ಇಲ್ಲ.
ಅದೆಲ್ಲ ಬೇಕಾಗಿಲ್ಲ, ನೀವಿಬ್ರು ಬೆಳಗ್ಗೆವರೆಗೂ ಇಲ್ಲೇ ಇರಬೇಕು. ಹ್ಮ್, ಪೊಲೀಸ್ನ ಕರ್ಕೊಂಬರಾಗ ಹೋಗಿ. ಏಯ್ ನಾಗ, ಹೋಗಿ ಕರ್ಕೊಂಬ. ಈಟತ್ನಾಗ ಎಲ್ಲಿರ್ತಾರಪ್ಪ ಇವರಿಬ್ರು? ರೂಮ್ ಒಳಗೆ ಕುಡಿಕು ಕುಡಾಕು. ಎದ್ದಾಗ ನಾವೇ ಎಳ್ಕೊಂಡೋಗಿ ಪೊಲೀಸ್ನವ್ರಿಗೆ ಒಪ್ಪಿಸ್ ಬರೋಣ. ಜೈ ಕಬ್ಬಿ ಹಿಂದಕ್ಕೆ ಹಾಕಿ ನಾವೇ ಬರೋಣ. ಅವರು ಇಲ್ಲಿಗೆಲ್ಲ ಬರಲ್ಲ ಅನ್ಸುತ್ತೆ, ನಾವು ಹೋಗಿ ಕರೆದು ಬರೋಕ್ಕೂ ತಡ ಆಗುತ್ತೆ. ನಾವೇ ಹಿಡ್ ಇವರಿಬ್ರು ಹಿಡ್ಕೊಂಡು ಹೋಗಿ ಜೈಲಿಗೆ ಕಳಿಸ್ ಬರೋಣ. ಹ್ಞೂ, ನಡಿ, ಹಿಡ್ಕೊಂಡು ನಡಿ ಒಳಕ್ಕೆ, ರೂಮ್ ಒಳಗೆ ಕೂಡಾಕನ ಬೀಗ ಹಾಕಿ.
ಅಣ್ಣ, ನಂದೇನ್ ತಪ್ಪಿಲ್ಲ ಅಣ್ಣ, ಅವಳೇ ಕರ್ಕೊಂಬಂದಿದ್ದು, ನನ್ ಬಿಟ್ಬಿಡಿ.
ಹಾ, ಸುಮ್ಮನೆ ನಡಿಯಮ್ಮ ಒಳಿಕೆ. ಏನೂ ಇಲ್ಲ ನೋಡಿ, ಇವಾಗ ಕೋಲ್ತಾನ್ ಬಾರಿಸ್ಬಿಡ್ತೀನಿ. ಹೆಂಗಸ್ರಾಗಿ ಕಾಳ್ತನ ಮಾಡಕ್ ಬಂದಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಹಾ?
ಅಯ್ಯೋ, ಏನೋ ಮಾಡಕ್ಕೋಗಿ ಇನ್ನೇನೋ ಆಗೋಯ್ತಲ್ಲಪ್ಪ ದೇವ್ರೇ.
ದುಡ್ಕೊಂಡು ತಿಮ್ಮಕ್ಕೆ ಏನ್ ರೋಗ ನಿಮ್ಗೆ? ಕೈ ಕಾಲು ನೆಟ್ಟಗೈದಾವೆ ಅಲ್ಲ, ಅಂಗವಿಕಲರಾಗಿರೋ, ಕಾಲು ಕುಂಟಾಗಿರೋ, ಕೈ ಇಲ್ದಿರೋರೇ ದುಡ್ಕೊಂಡು ತಿಂತಾರೆ. ನಿಮ್ಗೇನು ಬಂದಿರೋ ದೊಡ್ಡ ರೋಗ? ಹಾ, ನಡೀರಿ ಒಳಕ್ಕೆ, ಐತಿ ಬೆಳಗಿಗೆ. ಹಾ ಯಪ್ಪ, ಕರ್ಕೊಂಡು ನಡಿ. ಏಯ್ ನಡಿಯ ನೀನು.
ಅಣ್ಣ ಅಣ್ಣ, ನನಗೆ ಏನು ಗೊತ್ತಿಲ್ಲ ಕಣಣ್ಣ. ನಾನು ನೀರು ಕುಡಿಯಕ್ ಬಂದಿದ್ದೆ ನಿಜಾನೇ, ಅವಳು ಯಾರು ಅಂತಾನೆ ಗೊತ್ತಿಲ್ಲ. ನಿಮ್ಮ ಮನೆ ವಿಷಯನೂ ನನಗೆ ಗೊತ್ತಿಲ್ಲ. ಅವಳೇ ಎಲ್ಲ ತಿಳ್ಕೊಂಡು ನನ್ನ ಮೇಲೆ ಎತ್ತಾಗ್ತದಳ, ಅವಳು ತಪ್ಪಿಸ್ಕೊಂಬಕ್ಕೆ. ಅಣ್ಣ ಅಣ್ಣ, ನಮ್ಮನ್ನ ಬಿಟ್ಬಿಡೋಣ ನನ್ನ. ಅವಳು ಏನಾದ್ರೂ ಮಾಡ್ಕೊ, ಅವಳಿಗೂ ನನಗೂ ಯಾವ ಸಂಬಂಧನೂ ಇಲ್ಲ.
ಏಯ್ ಸುಮ್ಮನೆ ನಡಿ, ಜಾಸ್ತಿ ಮಾತಾಡ್ಬೇಡ.
ಅಯ್ಯೋ, ಇದೇನಪ್ಪ ಇದು ಹಿಂಗಾಗೋಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.